ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಮಿಲೆನಿಯಂ ಶಾಲೆ ಸಹಯೋಗದಲ್ಲಿ ಸೈಕಲ್ ಜಾಥಾ. ಮಕ್ಕಳಲ್ಲಿ ಜಾಗೃತಿ ಮೂಡಿಸಲು ಪ್ರತಿ ಸೋಮವಾರ ಸೈಕಲ್ ಸವಾರಿ ಮಾಡಲಾಗುತ್ತದೆ. ಚನ್ನಬಸವಣ್ಣ ಎಸ್ಎಲ್. ಡೊಂಗರ್ಗೋ ಗ್ರಾಮದ ರೈತರ ಜಮೀನುಗಳಲ್ಲಿ ಪವರ್ ಗ್ರಿಡ್ ಸ್ಥಾವರ ಸ್ಥಾಪಿಸಲು ಜಮೀನು ಕೊಡಲು ನಿರಾಕರಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ. ಅಕ್ಕಮಹಾದೇವಿ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭ, ಪುರುಷ ಮಹಿಳೆ ಭೇದ ಭಾವ ಸಲ್ಲದು, ಪ್ರೊಫೆಸರ್ ಕೆಸಿ ವೀರಣ್ಣ. ಸುದ್ದಿಯ ವಿವರಗಳು. ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಮಿಲೆನಿಯಂ ಶಾಲೆಯ ಸಹಯೋಗದಲ್ಲಿ ಪ್ರತಿ ಸೋಮವಾರ ಜರುಗುವ ಸೈಕಲ್ ಜಾಥಾ ಫೆಬ್ರವರಿ 12ರಂದು ಬೆಳಗ್ಗೆ 6 ಗಂಟೆಗೆ ಜರುಗಿತು. ರಸ್ತೆ ಸುರಕ್ಷತಾ ಜಾಗೃತಿ ಹಾಗೂ ಮಾದಕ ವಸ್ತುಗಳ ಅರಿವು ಮೂಡಿಸುವ ಈ ಜಾಥೆಗೆ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಚನ್ನಬಸವಣ್ಣ ಎಸ್ಎಲ್ ಚೌಬರದಿಂದ ಚಾಲನೆ ನೀಡಿದರು. ಸ್ವತಃ ತಾವುಗಳೇ ಪ್ರತಿ ಸೋಮವಾರ ಸೈಕಲ್ ಏರಿ ಯುವಕರಲ್ಲಿ ಮತ್ತು ಶಾಲಾ ಕಾಲೇಜಿನ ಮಕ್ಕಳಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಬೆಳಗ್ಗೆ 6 ಗಂಟೆಗೆ bidar ಹಳೆಯ ನಗರದ ಚೌಬರ ಎದುರುಗಡೆಯಿಂದ ನಾಯಕಮಾನ್ ಅಂಬೇಡ್ಕರ್ ವೃತ್ತದ ಮುಖಾಂತರ ಮಡಿವಾಳ ವೃತ್ತ, ಹೊಸ ಬಸ್ ನಿಲ್ದಾಣದಿಂದ ನೇರವಾಗಿ ಶಿವನಗರದ ಮಿಲೆನಿಯಂ ಶಾಲೆಯವರೆಗೆ ಎಸ್ಪಿ ಅವರೊಂದಿಗೆ ಶಾಲಾ ಮಕ್ಕಳು ಕೂಡ ಸೈಕಲ್ ತುಳಿದರು. ಜಿಲ್ಲೆಯ ರೋಟರಿ ಕ್ಲಬ್ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಇವರಿಗೆ ಸಾಥ್ ನೀಡಿದ್ದು ವಿಶೇಷವಾಗಿತ್ತು. ಪ್ರತಿ ಸೋಮವಾರ ಸಂಸ್ಥೆ ಸಹಕಾರ ನೀಡುತ್ತದೆ. ಸೈಕಲ್ ಜಾಗೃತಿ ಜಾಥಾ ನಂತರ ಮಿಲೇನಿಯಂ ಶಾಲೆಯಲ್ಲಿ ಹಮ್ಮಿಕೊಂಡ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಚನ್ನಬಸವಣ್ಣ ಎಸ್ಎಲ್ ಅವರು ಮಾತನಾಡಿ, 18 ವರ್ಷದೊಳಗಿನ ಮಕ್ಕಳು ದ್ವಿಚಕ್ರ ವಾಹನ ಓಡಿಸಿದರೆ ದಂಡ ವಿಧಿಸುವುದರ ಜೊತೆಗೆ ನ್ಯಾಯಾಲಯ ಶಿಕ್ಷೆ ವಿಧಿಸುತ್ತದೆ. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ಅಪ್ರಾಪ್ತ ಮಕ್ಕಳಿಗೆ ಬೈಕ್ ನೀಡಿದ ಕಾರಣ ಪೊಲೀಸ್ ಇಲಾಖೆ ಮಗುವಿನ ಪಾಲಕರಿಗೆ 30,000 ರೂಪಾಯಿ ದಂಡ ವಿಧಿಸಿದೆ. ಆದ್ದರಿಂದ ರಸ್ತೆ ಸುರಕ್ಷತಾ ನಿಮಿತ್ತ ಮತ್ತು ಮಾದಕ ವಸ್ತುಗಳ ಸೇವನೆ ವಿರುದ್ಧ ಈ ಸೈಕಲ್ ಜಾಥಾ ಪ್ರತಿ ಸೋಮವಾರ ಹಮ್ಮಿಕೊಳ್ಳಲಾಗುತ್ತದೆ. ಪ್ರತಿಯೊಬ್ಬರು ಭಾಗವಹಿಸಿ ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕೆಂದು ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರೋಟರಿ ಕ್ಲಬ್ ಅಧ್ಯಕ್ಷರಾದ ಡಾಕ್ಟರ್ ರಘು ಕೃಷ್ಣಮೂರ್ತಿ, ಮಿಲೆನಿಯಂ ಶಾಲೆ ಅಧ್ಯಕ್ಷರಾದ ಶಶಾಂಕ್ ಕುಲಕರ್ಣಿ, ಉಪಾಧ್ಯಕ್ಷ ಡಾಕ್ಟರ್ ಮಮತಾ ಎಕ್ಲರ್ಕರ್, ಡಾಕ್ಟರ್ ವೈಶಾಲಿ ಕುಲಕರ್ಣಿ, ಕಾರ್ಯದರ್ಶಿ ಡಾಕ್ಟರ್ ರೂಪೇಶ್ ಎಕ್ಲರ್ಕರ್, ಜಂಟಿ ಕಾರ್ಯದರ್ಶಿ ಅಭಿಷೇಕ್ ರಾಘವೇಂದರ್, ಕೋಶಾಧ್ಯಕ್ಷರಾದ ಡಾಕ್ಟರ್ ವಿಜಯ್ ಹಲ್ಮಡ್ಗೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಮಾದಕ ವಸ್ತುಗಳ ಸೇವನೆ ಆರೋಗ್ಯಕ್ಕೆ ಹಾನಿಕಾರಕ, ಜೀವ ಉಳಿಸಿ ಜೀವನ ಸಾಗಿಸಿ ಎಂಬ ಧ್ಯೇಯವಾಕ್ಯದೊಂದಿಗೆ ಈ ಸೈಕಲ್ ಜಾಥಾ ಹಮ್ಮಿಕೊಳ್ಳಲಾಗಿತ್ತು.
ನಾವು ಎದಕ್ಕೆ ಬಂದಿದ್ದೀವಿ ಅಂತಂದ್ರೆ ಮೂರು ವಿಷಯ ಹೇಳಕ್ಕೆ ಬಂದಿದ್ದೀವಿ ಇವತ್ತು. ಎಷ್ಟು? ಮೂರು ವಿಷಯ. ಒಂದನೇದ್ದು ಏನಂತಂದ್ರೆ, ಯಾರು ಪೇರೆಂಟ್ಸ್ ಏನಂದ್ರೆ ಬೈಕ್ ಓಡಿಸ್ತಾರೆ ಅವರು ಏನಂದ್ರೆ ಅವ್ರ ಪೇರೆಂಟ್ಸ್ಗೆ ಹೇಳಬೇಕು ಹೆಲ್ಮೆಟ್ನ ಹಾಕೋಬೇಕು ಅಂತ. Bidar ಜಿಲ್ಲೆನಲ್ಲಿ ಎಷ್ಟಿದೆ ಪಾಪ್ಯುಲೇಷನ್, ಜನಸಂಖ್ಯೆ ಎಷ್ಟಿದೆ? ಜನಸಂಖ್ಯೆ ಗೊತ್ತಲ್ಲ, ಎಷ್ಟು ಜನ ಇದೀವಿ ನಾವು Bidar ಜಿಲ್ಲೆನಲ್ಲಿ ಜನರು? ಯಾರು ಹೇಳ್ತಾರೆ ಎಷ್ಟು ಲಕ್ಷ? ಜನರಲ್ ನಾಲೆಜ್ ಕ್ವಶನ್ ಇದು. ಎಷ್ಟು? 21 lakhs. ಎಷ್ಟು? ಎಸ್. ಆಮೇಲೆ ಎವ್ರಿ ಇಯರ್ ರೋಡ್ ಆಕ್ಸಿಡೆಂಟಲ್ಲಿ ಹೆಲ್ಮೆಟ್ ಹಾಕೊಳ್ದೇನೆ ಏನು ಇಂಜರಿ ಆಗ್ತದೆ, ಡೆತ್ ಆಗ್ತದಲ್ಲ, ಅವ್ರು ಎಷ್ಟು ಜನ ಗೊತ್ತಾ Bidar ಜಿಲ್ಲೆನಲ್ಲಿ? 332. ಎಷ್ಟು? ಒನ್ ಇಯರಲ್ಲಿ ಎಷ್ಟು ಡೇಸ್ ಇರ್ತದೆ? ಒಂದು ವರ್ಷದಲ್ಲಿ ಎಷ್ಟು ದಿವಸ ಇರ್ತದೆ? ಸೊ 365 ಡೇಸಲ್ಲಿ 332 ಏನಂತಾರೆ ಜನ ರೋಡ್ ಮೇಲೆ ಆಕ್ಸಿಡೆಂಟ್ನಿಂದ ಡೆತ್ ಆಗ್ತಾ ಇದ್ದಾರೆ, ಸಾವನ್ನಪ್ತಾ ಇದ್ದಾರೆ. ಅಂದ್ರೆ ಒಬ್ರು ಪರ್ ಡೇ ಈಗ 332, 332 ಜನ ಏನಂದ್ರೆ ರೋಡ್ ಆಕ್ಸಿಡೆಂಟ್ ಅಲ್ಲಿ ಪ್ರತಿ ವರ್ಷ Bidar ಜಿಲ್ಲೆನಲ್ಲಿ ಡೆತ್ ಆಗ್ತಾ ಇದ್ದಾರೆ. ಸೊ ಪೊಲೀಸ್ ನಾವೇನ್ ಮಾಡಿದ್ವಿ, ಅದನ್ನ ಅನಾಲಿಸಿಸ್ ಮಾಡಿದ್ವಿ, ಯಾಕೆ ಈ ತರ ಏನಂದ್ರೆ ಡೆತ್ ಆಗ್ತಾ ಇದೆ, ಯಾಕೆ ರೋಡ್ ಆಕ್ಸಿಡೆಂಟ್ ಆಗ್ತಾ ಇದಾವೆ ಅಂತೇಳಿ. ಅವಾಗ ನಮ್ಗೆ ಗೊತ್ತಾಗಿದ್ದೇನೆಂದ್ರೆ, ಯಾರು ಟೂ ವೀಲರ್ ಓಡಿಸ್ತಾರಲ್ಲ ಅವರು ಹೆಲ್ಮೆಟ್ ಹಾಕ್ತಾ ಇಲ್ಲ, ಯಾರು ಕಾರ್ ಓಡಿಸ್ತಾ ಇದ್ದಾರೆ ಸೀಟ್ ಬೆಲ್ಟ್ ಹಾಕ್ತಾ ಇಲ್ಲ. ಸೊ ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ಏನಾಗ್ತದೆ? ಹೆಡ್ ಇಂಜರಿ ಆಗ್ತದೆ. ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗಲ್ಲ. ಆಕ್ಸಿಡೆಂಟು ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಆಗಿ ಓಡಿಸೋದ್ರಿಂದ ಅಥವಾ ಇನ್ನೊಬ್ರು ಯಾರಾದ್ರೂ ಬಂದು ರಸ್ತೆ ನಿಯಮ ಪಾಲಿಸ್ಬೇಕಲ್ಲ, ರೋಡ್ ಸೇಫ್ಟಿ ರೂಲ್ ಪಾಲಿಸೋದಿಲ್ಲ. ಫಾಸ್ಟ್ ಆಗಿ ಅಲ್ಲಿ ಬರ್ದಿರ್ತಾರೆ, ಅಲ್ಲಿ ಬೋರ್ಡಲ್ಲಿ ಬರ್ದಿರ್ತಾರೆ 40, 60, 80 ಅಂತ ಬರ್ದಿರ್ತಾರೆ, ಅಷ್ಟೇ ಸ್ಪೀಡಲ್ಲಿ ಹೋಗಿ ಅಂತಾರೆ. ಇವರು 110, 120 ಸ್ಪೀಡಲ್ಲಿ ಹೋಗ್ತಾರೆ. ಅವಾಗ ಏನಾಗ್ತದೆ, ಬ್ರೇಕ್ ಹಾಕಿದ್ರೆ ವೆಹಿಕಲ್ಲು ನಿಲ್ಲೋದಿಲ್ಲ ಸಡನ್ ಆಗಿ. ಅದು ಮಷಿನ್ ಇದೆ, ಅದಕ್ಕೆ ಹ್ಯೂಮನ್ ಥರ ಬ್ರೈನ್ ಇದೆಯಾ? ಇಲ್ಲ. ಸೊ ಅವಾಗ ಏನಾಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ಆದರೆ ಬೈಕಲ್ಲಿ ಹೋಗೋರು ಏನಂತಂದ್ರೆ ಆ ಥರ ಆಕ್ಸಿಡೆಂಟ್ ಆದಾಗ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಏನಾಗುತ್ತೆ, ತಲೆಗೆ ಪೆಟ್ಟಾಗ್ತದೆ.
ನಮ್ಮ ದೇಹದಲ್ಲಿ ಬೇರೆ ಯಾವುದೇ ಅಂಗಾಂಗ ಏನಂತಂದ್ರೆ ಕೆಲಸ ಮಾಡಲಿಲ್ಲ ಅಂತಂದ್ರೂ ಅದಕ್ಕೆ ಆಲ್ಟರ್ನೇಟ್ ಇದೆ. ಒಂದು ಕಿಡ್ನಿ ಏನಾದರೂ ವರ್ಕ್ ಮಾಡಲಿಲ್ಲ ಅಂದರೆ ಇನ್ನೊಂದು ಕಿಡ್ನಿ ಇದೆ, ಹೌದಲ್ಲ? ಅದೇ ಥರ ಏನಂತಾರೆ, ಕಾಲ್ಗೆ ಏನಾದರೂ ಗಾಯ ಆಯ್ತಪ್ಪ, ಏನೋ ಭಾಳ ದೊಡ್ಡ ಇದು ಆಯ್ತಂದ್ರು ಕಾಲನ್ನ ಏನಂದರೆ ಆಂಪ್ಯೂಟ್ ಮಾಡಿ ಬೇರೆ ಏನಂತಾರೆ ಆರ್ಟಿಫಿಷಿಯಲ್ ಕಾಲ್ನ ಹಾಕೊಂಡು ಜನ ಬದುಕ್ತಾ ಇದ್ದಾರೆ. ಬದುಕ್ತಾ ಇದ್ದಾರೆ ಇಲ್ಲೋ? ಯಾರ್ದಾದ್ರೂ ತಲೆ ಒಡೆದೋಗ್ಬಿಟ್ರೆ ಬೇರೆ ತಲೆ ಹಾಕಕ್ಕಾಗತ್ತಾ? ಗಣೇಶನಿಗೆ ಒಬ್ಬನಿಗೆ ಮಾತ್ರ ಹಂಗೆ ಸಿಕ್ಕಿದ್ದು, ಹೌದಾ ಇಲ್ಲ? ಸೊ ಗಣೇಶನ ಥರ ಎಲ್ರಿಗೂ ತಲೆ ಸಿಗಲ್ಲ. ಸೊ ಅದಕ್ಕೆ ನಮ್ಮ ದೇಹದಲ್ಲಿ ಭಾಳ ಏನಂತಂದ್ರೆ ಇಂಪಾರ್ಟೆಂಟ್ ಪಾರ್ಟ್ ಯಾವುದು? ಹೆಡ್, ಹೌದಾ ಇಲ್ಲ? ಸೊ ಅದಕ್ಕೆ ನೀವೆಲ್ಲ ಏನು ಮಾಡಬೇಕು, ಮನೇಲಿ ನಿಮ್ಮ ಪೇರೆಂಟ್ಸ್ ಯಾರು ಬೈಕ್ ಓಡಿಸ್ತಾರಲ್ಲ ಅವ್ರಿಗೆ ಮನೇಲಿ ಹೆಲ್ಮೆಟ್ ಇಲ್ದೇನೆ ಹೊರಗಡೆ ಹೋಗಕ್ಕೆ ಬಿಡಬಾರ್ದು. ಅವರೆಲ್ಲ ಸೇಫ್ ಆಗಿ ಬರ್ಬೇಕಲ್ಲ ಮನೆಗೆ ವಾಪಸ್ಸು ಪ್ರತಿ ದಿವಸ, ಹೌದಾ ಇಲ್ಲೋ? ನಾನು ಮೊನ್ನೆ ಬರ್ತಾ ಇದ್ದೆ ಒಂದ್ಸಾರಿ, ಏನಂದ್ರೆ bidar ಗೆ ಬರ್ತಾ ಇದ್ದೆ. ಬರ್ಬೇಕಾದ್ರೆ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಒಬ್ರು ಏನಂದ್ರೆ ಗಂಡ ಹೆಂಡತಿ ಇಬ್ರು ಏನಂದ್ರೆ ಕೆಳಗಡೆ ಬಿದ್ದಿದ್ರು. ನಾವು ಹೋಗಿ ಅವ್ರಿಗೆ ಸ್ವಲ್ಪ ಫಸ್ಟ್ ಏಡು ಟ್ರೀಟ್ಮೆಂಟು ಎಲ್ಲ ಕೊಟ್ವಿ. ಕೊಟ್ಮೇಲೆ ಅಂದೆ ಅವನಿಗೆ, ನೋಡಪ್ಪ ನೀನು ಹೆಲ್ಮೆಟ್ ಹಾಕೊಂಡಿದ್ರೆ ಏನಂದ್ರೆ ಇಷ್ಟೆಲ್ಲ ಗಾಯ ಆಗ್ತಿರ್ಲಿಲ್ಲ ಅಂತ ನಾನಂದೆ. ಅವನಂದ, ಇಲ್ಲ ಸರ್ ಇವತ್ತು ಯಾಕೋ ನಮ್ಮ ಟೈಮ್ ಸರಿ ಇಲ್ಲ ಸರ್ ಇವತ್ತು. ಆದ್ರೆ ಹೆಲ್ಮೆಟ್ ಹಾಕೊಳ್ಳೋದ್ರ ಬಗ್ಗೆ ಅವ್ರಿಗಿಲ್ಲ, ಟೈಮೇ ಸರಿ ಇಲ್ಲ. ಟೈಮ್ ಯಾವಾಗಲೂ ಸರಿ ತಪ್ಪು ಇರತ್ತಾ? ಟೈಮ್ ಟೈಮೇ ಇರ್ತದೆ. ನಾವು ರೋಡ್ ಸೇಫ್ಟಿನ ನಾವು ಫಾಲೋ ಮಾಡಿದ್ರೆ ಅವಾಗ ಏನಂದ್ರೆ ನಮ್ಮನ್ನ ನಾವು ಪ್ರೊಟೆಕ್ಟ್ ಮಾಡ್ಕೋಬಹುದು, ಮತ್ತೆ ಇನ್ನೊಬ್ರಿಗೂ ಕೂಡ ಓವರ್ ಸ್ಪೀಡಿಂಗ್ ಮಾಡಬಾರ್ದು. ಅವಾಗ ಏನಂದ್ರೆ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು. ಈಗ ಇನ್ನೊಂದು ಸ್ಕೂಲ್ಗೆ ಹೋಗಿದ್ದೆ ಒಂದ್ಸಾರಿ, ಅಲ್ಲಿ ಹೋದಾಗ ಇದೇ ತರ ನಿಮ್ಮ ತರ ಮಕ್ಕಳಿಗೆಲ್ಲ ಹೇಳಿದೆ. ನನಗೆ ರಸ್ತೆಯಲ್ಲಿ ಒಬ್ರು ಬೈಕಲ್ಲಿ ಸಿಕ್ಕರು, ಹೆಲ್ಮೆಟ್ ಹಾಕೊಂಡಿದ್ರು ಅವರು. ನನಗೆ ಖುಷಿ ಆಯ್ತು ನೋಡಿ, ನೋಡಿ ನೀವು ಹೆಲ್ಮೆಟ್ ಹಾಕೊಂಡಿದ್ರೆ ಭಾಳ ಖುಷಿ ಸರ್. ಏನ್ ಸರ್ ನಮ್ಮ ಮನೇಲಿ ಮಕ್ಕಳು ಬಿಡ್ತಾ ಇಲ್ಲ ಸರ್, ನೀವೆಲ್ಲ ಹೇಳಿಬಿಟ್ಟಿದ್ದೀರಾ ಮಕ್ಕಳಿಗೆ ಹೆಲ್ಮೆಟ್ ಇಲ್ದೇನೆ ಯಾರಿಗೂ ಮನೆಯಿಂದ ಹೊರಗಡೆ ಬಿಡಬೇಡ ಅಂತಂತೇಳಿ. ಸೊ ಹಾಗೆ ನೀವು ಏನ್ ಮಾಡಬೇಕು, ಮನೇಲಿ ಪೇರೆಂಟ್ಸ್ ಯಾರು ಟೂ ವೀಲರ್ ತೊಗೊಂಡು ಹೋಗ್ತಾ ಇದಾರೆ ಅವ್ರಿಗೆ ಹೆಲ್ಮೆಟ್ ಇಲ್ದೇನೆ ಹೊರಗಡೆ ಹೋಗಕ್ ಬಿಡಬಾರ್ದು. bidar ನಗರದಲ್ಲಿ ಇವತ್ತು ಮಿಲೇನಿಯಂ ಸ್ಕೂಲ್ಗೆ ಬಂದು ಅಲ್ಲಿಯ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಮಾಡೋದ್ರ ಮೂಲಕ ರಸ್ತೆ ಸುರಕ್ಷತೆ ಜಾಗೃತಿಯ ಕುರಿತು ಮತ್ತು ಏನು ಮಾದಕ ವಸ್ತುಗಳ ಸೇವನೆಯಿಂದ ಆಗುವಂಥ ದುಷ್ಪರಿಣಾಮಗಳ ಕುರಿತು ಹಾಗೂ ಮತ್ತು ಮಕ್ಕಳಿಗೆ ಏನಂತಂದರೆ ಅವರ ಓದಿನಲ್ಲಿ ಅಭ್ಯಾಸದ ಕಡೆ, ಅಧ್ಯಯನದ ಕಡೆ ಅವರು ಹೇಗೆ ಏನಂತಾರೆ ಮುಂದುವರಿಬೇಕು ಅವ್ರ ಜೀವನದಲ್ಲಿ ಅನ್ನುವಂಥ ಕುರಿತು ಕೆಲವೊಂದು ವಿಷಯಗಳ ಜೊತೆ ಅವ್ರ ಜೊತೆ ಸಂವಾದ ಮಾಡಿದ್ದೇನೆ. ಇದರಿಂದ ನನಗೂ ಕೂಡ ಏನಂದರೆ ಖುಷಿಯಾಗಿದೆ ಮತ್ತು ವಿದ್ಯಾರ್ಥಿಗಳು ಕೂಡ ಏನಂದರೆ ಸಾಕಷ್ಟು ಇದರಿಂದ ಮಾಹಿತಿ ತೆಗೆದುಕೊಂಡಿದ್ದಾರೆ. ಸೊ bidar ಜಿಲ್ಲೆ ಪೊಲೀಸ್ ವತಿಯಿಂದ ಏನಂದರೆ ಮಿಲೇನಿಯಂ ಸ್ಕೂಲ್ನ ಆಡಳಿತ ಮಂಡಳಿಯವರಿಗೆ ಹಾಗೂ ಡಾಕ್ಟರ್ ಶಶಾಂಕ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
Thank you.
ಈಗ ಮತ್ತೆ ಏನು ಈಗ ನೆಕ್ಸ್ಟ್ ಇನ್ನು ಸ್ಕೂಲ್ ಇದೆ ಸರ್ ಇನ್ನು?
ಎವ್ರಿ ಮಂಡೇ ಏನಂದರೆ ಒಂದೊಂದು ಸ್ಕೂಲ್ನ ನಾವೇನಂದರೆ ಕವರ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಸೊ ಆ ಸ್ಕೂಲ್ಗೆ ಹೋಗಿ ಏನಂದರೆ ಮಕ್ಕಳಲ್ಲಿ ಏನಂದರೆ ಅರಿವು ಮೂಡಿಸುವಂಥ ಕೆಲಸ ಮಾಡ್ತೀವಿ ನಾವು. ಮತ್ತು ನಮ್ಮ ರೋಟರಿಯ ಸಂಸ್ಥೆ ಎಲ್ಲ ನನ್ನ ಸ್ನೇಹಿತರು ಏನಂದರೆ ಸೈಕಲ್ ಮೇಲೆ ಹೋಗೋದ್ರ ಮೂಲಕ ಮಾಡ್ತಾಯಿದ್ವಿ. ಮತ್ತು ಇವಾಗ ನೆಕ್ಸ್ಟ್ DC ಅವ್ರ ಜೊತೆಗೂ ಏನಂದರೆ ನಾವು ಎವ್ರಿ ಮಂಡೇ ಏನು ಆಫೀಸ್ಗೆ ಏನಂದರೆ ಬೈಸಿಕಲಲ್ಲಿ ಹೋಗುವಂಥ ಒಂದು ಕೆಲಸ ಮಾಡ್ತಾಯಿದ್ವಿ. ಇವತ್ತು ಕೂಡ ಅದು.
ಹಾಂ.
ಇಂದು ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ನಮ್ಮ ಮಿಲೇನಿಯಂ ಆಡಳಿತ ಮಂಡಳಿ ಮತ್ತು ರೋಟರಿ ಸಹಯೋಗದೊಂದಿಗೆ ರೋಡ್ ಸೇಫ್ಟಿ ಅವೇರ್ನೆಸ್ ಬಗ್ಗೆ ಮತ್ತು ಮಾದಕ ವಸ್ತುಗಳ ಸೇವನೆ ಕುರಿತು ಅದರ ದುಷ್ಪರಿಣಾಮಗಳ ಬಗ್ಗೆ ಶ್ರೀಯುತ SP sir ಅವರು ನಮ್ಮ ಶಾಲೆಗೆ ಆಗಮಿಸಿ ಮಕ್ಕಳನ್ನು ಉದ್ದೇಶಿಸಿ ಸಂಚಾರಿ ನಿಯಮಗಳ ಪಾಲನೆ ಮತ್ತು ಹೆಲ್ಮೆಟ್ ಬಳಕೆಯ ಉದ್ದೇಶ ಮತ್ತು ಮಕ್ಕಳಲ್ಲಿ ಮಾದಕ ವಸ್ತುಗಳಿಂದ ಯಾವ ರೀತಿ ದುಷ್ಪರಿಣಾಮಗಳಾಗತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿಕೊಟ್ಟಿರ್ತಾರೆ.
ಥೋಡ ಸೈಲೆಂಟ್ ಮಾತಾಡ್ತೀನಿ.
ಮತ್ತು ನಮ್ಮ ಸಂಸ್ಥೆಗೆ ಬಂದು ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಮಕ್ಕಳಿಗೆ ಅದರ ಬಗ್ಗೆ ಅವೇರ್ನೆಸ್ ಕೊಟ್ಟಿರುವಂತಹ ಶ್ರೀಯುತ SP ಸರ್ಗೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ವಿಚಾರ ನಮ್ಮ ಮಕ್ಕಳಿಗೆ ತುಂಬ ಉಪಯೋಗಕಾರಿಯಾಗಿರುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. Thank you.
ಇವತ್ತು SP ಸಾಬರು ನಮ್ಮ ಸ್ಕೂಲಿಗೆ ಬಂದು ನಮ್ಮನ್ನು ಡ್ರಗ್ ಅಡಿಕ್ಷನ್ ಬಗ್ಗೆ ಹೇಳಿ ನಮಗೆ ಇನ್ಸ್ಪಿರೇಷನ್ ಕೊಟ್ಟಿದ್ದಾರೆ. ಮತ್ತು ಡಾಕ್ಟರ್ ರಘು ಅವರು ಕೂಡ ಬಂದು ಅವರ ಅಮೂಲ್ಯ ಸಮಯವನ್ನು ನಮಗೆ ಕೊಟ್ಟು ನಮಗೆ ಡ್ರಗ್ ಅಡಿಕ್ಷನ್ ಮತ್ತು ರೋಡ್ ಸೇಫ್ಟಿ ರೂಲ್ಸ್ ಬಗ್ಗೆ ಹೇಳಿ ನಮ್ಮನ್ನು ಇನ್ಸ್ಪಿರೇಷನ್ ಕೊಟ್ಟಿದ್ದಾರೆ.
ಔರಾದ್ ತಾಲೂಕಿನ ಡೊಂಗರಗಾಂವ್ ಗ್ರಾಮದಲ್ಲಿ ವಿದ್ಯುತ್ ಗ್ರಿಡ್ ಸ್ಥಾವರ ಸ್ಥಾಪನೆಗಾಗಿ ರೈತರ ಜಮೀನು ಕಸಿದುಕೊಳ್ಳಲಾಗುತ್ತದೆ ಎಂದು ಆರೋಪಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಬೀದರ್ ಜಿಲ್ಲಾ ಘಟಕ ಮತ್ತು ಹಸಿರು ಸೇನೆ ವತಿಯಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ರೈತರು ಪ್ರತಿಭಟನೆ ನಡೆಸಿದರು. ಈ ಕುರಿತು ಮಾತನಾಡಿದ ಸಂಘದ ಜಿಲ್ಲಾಧ್ಯಕ್ಷ ಸಿದ್ದರಾಮಪ್ಪ ಆಣುದರೆ, ಡೊಂಗರಗಾಂವ್ ಗ್ರಾಮದಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿದ್ದಾರೆ. 2ರಿಂದ 3 ಎಕರೆ ಜಮೀನಿನ ಮೇಲೆ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಪವರ್ ಗ್ರಿಡ್ ಸ್ಥಾಪನೆ ಹೆಸರಿನಲ್ಲಿ ರೈತರ ಜಮೀನು ಕಸಿದುಕೊಂಡರೆ ಅವರು ಎಲ್ಲಿ ಹೋಗಬೇಕು? ರೈತರು ಬೀದಿಗೆ ಬರುತ್ತಾರೆ ಎಂದು ಹೇಳಿದ್ರು. ಆದ್ದರಿಂದ ಅವರ ತಾಲೂಕಿನಲ್ಲಿ ನೂರಾರು ಎಕರೆ ಸರ್ಕಾರಿ ಜಮೀನು ಇದೆ, ಅದರಲ್ಲಿ ಸ್ಥಾಪನೆ ಮಾಡಿಕೊಳ್ಳಲಿ, ಯಾವುದೇ ಕಾರಣಕ್ಕೂ ರೈತರು ಜಮೀನು ಕೊಡುವುದಿಲ್ಲ ಎಂದು ಕಾರ್ಯದರ್ಶಿ ದಯಾನಂದ ಸ್ವಾಮಿ ಸಿರ್ಸಿ ತಿಳಿಸಿದರು. ಇದೇ ವೇಳೆ ರೈತರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು.
समझाएंगे। प्रेम से समझाने के बाद वो अगर यहाँ पर ही सेटल हो गया परवाह नहीं है। अगर कुछ दबाव में आ गया, दबाव आए तो ये टेढ़ा बिंगा करने वाले लोग हैं, पहले तो अनपढ़ लोग बोलते कुंभी को, उसके लिए वो नहीं करना है हमको, बहुत प्रेम से शांति हो जाएंगे, इसकी कोई चिंता करने की बात नहीं है। इतने दो शब्द बोलते हुए मेरा भाषण समाप्त।
bidar ಪುರುಷ ಮಹಿಳೆ ಎಂಬ ಭೇದ ಭಾವ ಮಾಡುವುದು ಸರಿಯಲ್ಲ, ಹೋಲಿಕೆಯೂ ಸರಿಯಲ್ಲ. ಇಬ್ಬರು ಕೂಡಿ ಬಾಳಿದರೆ ಬದುಕು ಸ್ವರ್ಗಮಯವಾಗುತ್ತದೆ. ಮಹಿಳೆಗೆ ಒಂದಿಷ್ಟು ಪ್ರೇರಣೆ ನೀಡಿದರೆ ಮೇಲ್ಮಟ್ಟಕ್ಕೆ ಬೆಳೆಯುತ್ತಾಳೆ ಎಂದು ಕರ್ನಾಟಕ ಪಶುವೈದ್ಯಕೀಯ ಪಶು ಹಾಗೂ ಮೀನುಗಾರಿಕೆಗಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಕೆಸಿ ವೀರಣ್ಣ ತಿಳಿಸಿದರು. ಅಕ್ಕಮಹಾದೇವಿ ಮಹಿಳಾ ಮಂಡಳ ನವದಗೇರಿ bidar ಸಭಾಂಗಣ ಉದ್ಘಾಟನೆ ಮತ್ತು ಸಂಸ್ಕೃತಿ ಮಂತ್ರಾಲಯ ನವದೆಹಲಿ ಸಹಕಾರದಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರ 250ನೇ ಜನ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ಮಹಿಳಾ ಸಾಧಕಿಯರಿಗೆ ಅಕ್ಕಮಹಾದೇವಿ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಸಭಾಂಗಣ ಉದ್ಘಾಟಿಸಿದ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಭಟ್ಟು ಸತ್ಯನಾರಾಯಣ್ ಮಾತನಾಡಿ, ರಾಜಾರಾಮ್ ಮೋಹನ್ ರಾಯ್ ಅವರು ಅಂದು ಸಮಾಜದಲ್ಲಿ ತಾಂಡವಾಡುತ್ತಿದ್ದ ಸತಿ ಸಹಗಮನ ಪದ್ಧತಿಯನ್ನು ಹೋಗಲಾಡಿಸಿ ಮಹಿಳೆಯರನ್ನು ಸಮಾಜದ ಮುಖ್ಯವಾಹಿನಿಗೆ ತಂದಿದ್ರು. ಅಂಧಶ್ರದ್ಧೆ, ಮೂಢನಂಬಿಕೆಯನ್ನು ಹೋಗಲಾಡಿಸಿದ್ರು. ಭಾರತೀಯ ಜನಪದ ಸಂಸ್ಕೃತಿಯಲ್ಲಿ ಮಹಿಳೆ ಮಹತ್ವದ ಪಾತ್ರ ವಹಿಸುತ್ತಾಳೆ. ಎಲ್ಲಿ ಮಹಿಳೆಯರನ್ನು ಪೂಜಿಸಲಾಗುತ್ತದೆಯೋ ಅಲ್ಲಿ ದೇವತೆ ವಾಸವಾಗುವುದರ ಜೊತೆಗೆ ಅಂತಹ ಮನೆ ಉತ್ತರೋತ್ತರವಾಗಿ ಬೆಳೆಯುತ್ತದೆ. ಅಂತಹ ಹೆಣ್ಣು ಮಕ್ಕಳನ್ನು ಗೌರವಿಸುವುದು, ಪೂಜಿಸುವುದು ನಮ್ಮೆಲ್ಲರ ಪ್ರಥಮ ಆದ್ಯತೆಯಾಗಬೇಕು ಎಂದು ಹೇಳಿದರು. ವೇದಿಕೆ ಮೇಲೆ bidar ವಿವಿಯ ಕನ್ನಡ ನಿಕಾಯದ ಡೀನ್ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆ, ಕರ್ನಾಟಕ ಕೇಂದ್ರೀಯ ವಿವಿ ಕಲಬುರಗಿ ಅಧ್ಯಯನಾಂಗದ ನಿರ್ದೇಶಕ ಪ್ರೊಫೆಸರ್ ಬಸವರಾಜ್ ಜೊಣ್ಣೂರ್, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕಿ ಸುರೇಖಾ ಮುನ್ನೋಳೆ, ಮಲ್ಲಮ್ಮ ಹೆಬ್ಬಾಳೆ, ಮಹಾನಂದ್ ಹೆಬ್ಬಾಳೆ ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನು ಅಕ್ಕ ಮಹಾದೇವಿ ಮಹಿಳಾ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ ನೀಲಗಂಗಾ ಹೆಬ್ಬಾಳೆ ವಹಿಸಿದರು. ಅಕ್ಕ ಮಹಾದೇವಿ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ doctor Reshma Kaur, doctor Gurumma Siddareddy, Shakuntala Beldale, doctor Prema Sirse, professor Leelavathi Chakote, Bharati Vastrad ಈ 6 ಜನ ಮಹಿಳೆಯರಿಗೆ ಅಕ್ಕ ಮಹಾದೇವಿ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ತಿನ ಕಾರ್ಯದರ್ಶಿ ಡಾಕ್ಟರ್ ರಾಜ್ಕುಮಾರ್ ಹೆಬ್ಬರಳೆ ಸ್ವಾಗತಿಸಿದರು. ಡಾಕ್ಟರ್ ಗೀತಾ ಪೊಸ್ತೆ ಲಕ್ಷ್ಮೀ ಕುಂಬಾರ್ ನಿರೂಪಿಸಿದರು. ಡಾಕ್ಟರ್ ಸುನೀತಾ ಕೊಡ್ಲೆಕರ್, ಡಾಕ್ಟರ್ ಮಹಾನಂದ ಮಡಕಿ ಮಾನ ಸಂಗೀತ ಸಮನ್ವಯ ಮಾಡಿದರು. ನಿವೇದಿತಾ ಹೆಬ್ಬಳೆ ವಂದಿಸಿದರು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಡಾಕ್ಟರ್ ವೈಜನಾಥ್ ಕಮಠಾಣೆ, ಸಂತೋಷ್ ತಾಳಂಪಳ್ಳಿ, SV Kalmath, Mallamma Santaji, Prakash Kannale, Shivasharanappa Ganeshpur ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.